ಶ್ರೀ ಗುರುಭ್ಯೋ ನಮಃ. ಆಸ್ತಿಕರೇ, ಇದು kshemamarga. ನಮ್ಮ ಕ್ಷೇಮಕ್ಕಾಗಿ ಅನುಸರಿಸಬೇಕಾದ ಮಾರ್ಗವಾದ ದಾನದ ಬಗ್ಗೆ ತಿಳಿದುಕೊಳ್ಳುವ ಭಾಗ ಮೂರು. ಎರಡನೇ ಭಾಗದಲ್ಲಿ ಗಾಲವ ಋಷಿಗಳ ಅಣತಿಯಂತೆ ಬದುಕಿ ನಿರ್ಗಮಿಸಿದ ಶಂಭೂಕನ ಕಥೆಯನ್ನು ಆಲಿಸಿದೆವು. ಆ ಶಂಭೂಕನು ಗಾಲವ ಋಷಿ ಹೇಳಿದಂತೆ ನಿರ್ಗಮಿಸುವುದಕ್ಕಿಂತ ಮುಂಚೆ ದಾನ ಮಾಡಿಕೊಂಡು ಕಾಶಿಪಟ್ಟಣದೊಳಗಿದ್ದ. ಆಗ ನಡೆದಿರ್ತಕ್ಕಂಥ ಒಂದು ಘಟನೆ, ಅವಂತಿ ನಗರದಲ್ಲಿ ಭೃಗುಕುಲದಲ್ಲಿ ಜನಿಸಿದ ಕಪಿಲ ಅನ್ನುವಂಥ ಶ್ರೀಮಂತನಿದ್ದ. ಆತನ ಹೆಂಡತಿಯ ಹೆಸರು ಸುಶೀಲೆ. ಧನವಂತನಾಗಿದ್ದರೂ ಕಪಿಲನು ಜಿಪುಣನಾಗಿದ್ದ. ಮತ್ತೊಬ್ಬರ ಮನೆಯಲ್ಲಿ ಯಜ್ಞ ಯಾಗ ಮಾಡಿಸುವುದರಿಂದ ಬಂದ ಸಂಭಾವನೆಯಲ್ಲಿ ಒಂದು ಬಿಡಿಗಾಸನ್ನು ಖರ್ಚು ಮಾಡದೆ ಭದ್ರವಾಗಿ ಸಂಗ್ರಹಿಸಿ ಇಡುತ್ತಿದ್ದನು. ಏನಾದರೂ ಉಪಾಯ ಮಾಡಿ ದಿನದ ಊಟವನ್ನು ಪರರ ಮನೆಯಲ್ಲಿಯೇ ಮಾಡುತ್ತಿದ್ದನು. ಹಣದಾಸೆಗೆ ಬಡ್ಡಿಗೆ ಸಾಲವನ್ನು ಕೊಡುತ್ತಲಿದ್ದ. ಖರ್ಚಾಗದಿರಲೆಂದು ತನ್ನ ತಂದೆಯ ಶ್ರಾದ್ದವನ್ನು ಕೂಡ ಮಾಡದೆ ಆ ದಿನ ಬಂದಾಗ ಬೆಳಿಗ್ಗೆ ಊರು ಬಿಟ್ಟವ ರಾತ್ರಿ ಮಾಡುತ್ತಿದ್ದ. ಯಾರಾದರೂ ಶ್ರಾದ್ದದ ಬಗ್ಗೆ ವಿಚಾರಿಸಿದರೆ ಅದನ್ನೇ ಮಾಡಲಿಕ್ಕೆಂದೇ ಬೇರೆ ಊರಿಗೆ ಹೋಗಿದ್ದೆ ಅಂತ ಸುಳ್ಳು ಹೇಳುತ್ತಿದ್ದ. ಕಪಿಲನ ಮನೆಯಲ್ಲಿ ಯಾವೊಬ್ಬ ವ್ಯಕ್ತಿಯೂ ಒಂದು ಹೊತ್ತು ಊಟ ಮಾಡಿರಲಿಲ್ಲ. ಅವನ ಹೆಂಡತಿ ಸುಶೀಲೆಯು ಹೆಸರಿಗೆ ತಕ್ಕಂತೆ ಸುಶೀಲೆಯಾಗಿದ್ದು ಗಂಡನ ಅಣತಿಯಂತೆಯೇ ನಡೆಯುತ್ತಿದ್ದಳು. ಹೆಚ್ಚು ಬೇಳೆ ಹಾಕಿ ಸಾರು ಕೂಡ ಮಾಡುತ್ತಿರಲಿಲ್ಲ, ಏಕೆಂದರೆ ಖರ್ಚಾಗುತ್ತದೆ ಅಂತ ಕಪಿಲ ಬೈಯುತ್ತಿದ್ದ. ಈ ಹಿಂದಕ್ಕೊಂದು ಭೂತಯ್ಯ ನಮಗ ಅಯ್ಯೋ ಅಂಥೇಳಿ ಸಿನಿಮಾ ಬಂದಿತ್ತು. ಅದರಲ್ಲಿ ಭೂತಯ್ಯನಂತೆಯೇ ಕಪಿಲನಿದ್ದ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಭೂತಯ್ಯ ಬೇಳೆಯನ್ನು ಹೆಚ್ಚಿಗೆ ಬೇಯಿಸದೆ ಕುದಿಸದೆ ಸಾರು ಮಾಡಿದರೆ ಸಾರು ಎರಡು ಮೂರು ದಿವಸ ಕೆಡುವುದಿಲ್ಲ ಅಂತ ಸೊಸೆಗೆ ಹೇಳುತ್ತಿದ್ದ. ಇಲ್ಲಿ ಕಪಿಲ ಅದೇ ಮಾತನ್ನು ತನ್ನ ಹೆಂಡತಿಯಾದ ಸುಶೀಲೆಗೆ ಹೇಳ್ತಾ ಇದ್ದ. ಸುಶೀಲೆಯು ದಾನ dharma ಮಾಡಬಯಸಿದ್ದರೂ ಗಂಡನಿಂದ ಹೆದರಿ ಸುಮ್ಮನಿದ್ದಳು. ಶ್ರೀಹರಿಯ ಭಕ್ತಿಯಾಗಿದ್ದಳು. ಒಂದು ದಿನ ಧನಾಪೇಕ್ಷೆಯಾದ ಪರಿಣಾದ ಎಂಬ ವ್ಯಕ್ತಿ ಕಪಿಲನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಅವನ ಮನೆಗೆ ಬಂದು ತಾನು ಬ್ರಾಹ್ಮಣನೆಂದು ಹಸಿದಿದ್ದೇನೆ ಅಂತಲೂ ಸುಶೀಲೆಗೆ ಹೇಳಲಾಗಿ ಸುಶೀಲೆಯು ಲಘು ಬಗೆಯಿಂದ ಊಟವನ್ನು ಬಡಿಸಿದಳು. ಗಂಡನಾದ ಕಪಿಲನು ಬರುವುದರೊಳಗೆ ಎಲೆ ಎತ್ತಿ ಸ್ವಚ್ಛಗೊಳಿಸಿ ಉಂಡು ಕುಳಿತಿದ್ದ ಬ್ರಾಹ್ಮಣನ ಬ್ರಾಹ್ಮಣನಾದಂಥ ಪರಿಣಾದನನ್ನು ಕುರಿತು ಈ ಉರಿ ಬಿಸಿಲಿನಲ್ಲಿ ಎಲ್ಲಿಗೆ ಹೊರಟಿದ್ದೀರಿ ಅಂತ ಪ್ರಶ್ನಿಸಿದಳು. ಸುಶೀಲೆಯ ಪ್ರಶ್ನೆಗೆ ಪರಿಣಾದನು, ತಾಯಿ, ಹನ್ನೆರಡು ವರ್ಷ ವೇದಾಧ್ಯಯನ ಮಾಡಿ ಕೃತಾರ್ಥನಾಗುವ ಬಯಕೆ ನನಗೆ. ನಾನು ಬಡವ, ಆದ್ದರಿಂದ ಯಾರನ್ನಾದರೂ ಕೇಳಿ ಹಣ ಪಡೆಯುವ ಇಚ್ಛೆಯಿಂದ ತಿರುಗುತ್ತಲಿದ್ದೇನೆ ಅಂತ ಹೇಳಿದ ಕೂಡಲೇ ಸುಶೀಲೆಯು, ಹಾಗಾದರೆ ಇಲ್ಲಿ ಇರ್ತಕ್ಕಂಥ ಹಣದಲ್ಲಿ ನಿನಗೆಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡು ಬೇಗ ಇಲ್ಲಿಂದ ಹೊರಡು ಅಂತ ಹಣ ಇಟ್ಟಿರ್ತಕ್ಕಂಥ ಕೋಣೆಯನ್ನು ತೋರಿಸಿದಳು. ಕೋಣೆ ಪ್ರವೇಶಿಸಿದ ಪ್ರಹ್ಲಾದನು ಹಣಕ್ಕೆ ಕೈ ಹಾಕಿದ ಕೂಡಲೇ ಒಂದು ಸರ್ಪವು ಅವನನ್ನು ತಡೆಯಿತು ಮತ್ತು ಮನುಷ್ಯವಾಣಿಯಿಂದ ಪ್ರಹ್ಲಾದನಿಗೆ ಹೇಳಿತು, ಹೇ ಬ್ರಾಹ್ಮಣನೇ, ಕುಬೇರ ಮತ್ತು ಯಕ್ಷರ ಆಜ್ಞೆಯಿಂದ ನಾನು ಈ ಮನೆಯಲ್ಲಿದ್ದು ದ್ರವ್ಯಾಗಾರವನ್ನು ರಕ್ಷಿಸುತ್ತಿದ್ದೇನೆ. ಈ ಧನದ ರಾಶಿಯು ಕಪಿಲ ಮತ್ತು ಸುಶೀಲೆಯರದ್ದಾಗಿರದೆ ಕಟ್ಟಿಗೆ ಮಾರಿ ಬಂದ ಹಣದಲ್ಲಿ ಕಾಲು ಭಾಗವನ್ನು ಅಗತ್ಯವಿರುವವರಿಗೆ ದಾನ ಮಾಡುತ್ತಿರುವ ಕಾಶಿವಾಸಿಯಾದಂಥ ಶಂಭೂಕನದ್ದು. ಆದ್ದರಿಂದ ನೀನು ಶಂಭೂಕನ ಅನುಮತಿ ಪಡೆದು ಬಂದರೆ ಮಾತ್ರ ಧನವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿತು. ಸರ್ಪದ ಮಾತನ್ನು ಕೇಳಿದ ಸುಶೀಲೆಯು ಬ್ರಾಹ್ಮಣನಾದ ಪ್ರಹ್ಲಾದನಿಗೆ, ಹಾಗಾದರೆ ನೀವು ಕೂಡಲೇ ಕಾಶಿಗೆ ಹೋಗಿ ಶಂಭೂಕನ ಅಪ್ಪಣೆ ಪಡೆದು ಬಂದು ಹಣ ಒಯ್ಯಿರಿ, ತಡ ಮಾಡಬೇಡಿ ಅಂದಳು. ಪ್ರಹ್ಲಾದನು ಕಾಶಿಪಟ್ಟಣಕ್ಕೆ ಹೋಗಿ ಕಟ್ಟಿಗೆ ಮಾರಿದ ಹಣದಲ್ಲಿ ಕಾಲು ಪಾಲು ದಾನ ಮಾಡುತ್ತಿದ್ದ ಶಂಭೂಕನ ಬಗ್ಗೆ ವಿಚಾರಿಸಿ ವಿಳಾಸ ಪತ್ತೆ ಮಾಡಿ ಶಂಭೂಕನ ಮನೆಯ ಮುಂದೆ ಹೋಗಿ ಶಂಭೂಕನಿಗೆ ಹೇಳಿದ, ಶಂಭೂಕನೇ, ನಾನು ಬಹುದೂರದ ಪಾಂಚಾಲ ದೇಶದಿಂದ ಬಂದಿದ್ದೇನೆ. ಹಣವನ್ನು ದಾನ ಮಾಡುತ್ತಿರುವ ನಿನ್ನ ಗುಣವನ್ನು ಮೆಚ್ಚಿ ಧನಾಪೇಕ್ಷೆಯಾಗಿ ಬಂದಿದ್ದೇನೆ ಅಂತ ಹೇಳಿದಾಗ ಶಂಭೂಕಂತನ, ನಾನು ಕೊಡ್ತಕ್ಕಂಥ ಇಂದಿನ ದಿನದ ಗಳಿಕೆಯ ಕಾಲು ಪಾಲಿನಿಂದ ಬಹುದೂರದಿಂದ ಬಂದಿರುವ ನಿಮ್ಮ ಇಚ್ಛೆ ಈಡೇರಲಿಕ್ಕಿಲ್ಲ. ಆದ್ದರಿಂದ ಇಂದು ಕಟ್ಟಿಗೆ ಮಾರಿದ್ದರಿಂದ ನನ್ನ ಬಳಿ ಇರುವ ಪೂರ್ತಿ ಹಣವನ್ನು ಕೊಡುತ್ತೇನೆ, ಸ್ವೀಕರಿಸಿರಿ ಅಂತ ಕೊಡಲು ಉದ್ಯುಕ್ತನಾದಾಗ ಪ್ರಹ್ಲಾದನು ಹೇಳಿದ, ಶಂಭೂಕನೇ, ನಿನ್ನದೇ ಆದ ಅತಿದೊಡ್ಡ ದ್ರವ್ಯರಾಶಿ ಇರುವುದು ನಿನಗೆ ತಿಳಿದಿಲ್ಲವೇ? ನನಗೆ ಎರಡು ಸಾವಿರ ಸುವರ್ಣ ನಾಣ್ಯದ ಅಗತ್ಯವಿದೆ. ನೀನು ಈಗಲೇ ಅಷ್ಟು ಸುವರ್ಣ ನಾಣ್ಯವನ್ನು ಕೊಟ್ಟಿರುವುದಾಗಿ ನೀರು ಬಿಟ್ಟು ಸಂಕಲ್ಪ ಮಾಡಿದರೆ ನಾನು ಇಲ್ಲಿಂದ ಹೊರಡುವೆನು ಅಂತ ಹೇಳಿದ. ಪ್ರಹ್ಲಾದನ ಮಾತಿನಿಂದ ಶಂಭೂಕನು ನಕ್ಕ, ಅಷ್ಟು ಹಣ ನನ್ನಲ್ಲಿಲ್ಲ, ನಿಮಗೆ ಯಾರೋ ತಪ್ಪು mahiti ನೀಡಿರಬೇಕು ಅಂತಂದ. ಆಗ ಪ್ರಹ್ಲಾದಂತನ, ನಾನು ಸತ್ಯವನ್ನೇ ನುಡಿಯುತ್ತಿದ್ದೇನೆ. ಅವಂತಿ ನಗರದಲ್ಲಿ ಕಪಿಲನೆಂಬ ವ್ಯಕ್ತಿಯ ಸುಪರ್ದಿಯಲ್ಲಿರುವ ದ್ರವ್ಯಾಗಾರದಲ್ಲಿರ್ತಕ್ಕಂಥ ನಿನ್ನ ಧನ ಸಂಪತ್ತನ್ನು ಸರ್ಪವೊಂದು ಕಾಯುತ್ತಿದೆ. ಅದರ ಹೇಳಿಕೆಯ ಮೇಲೆಯೇ ನಾನಿಲ್ಲಿಗೆ ಬಂದಿದ್ದೇನೆ ಅಂತ ಪ್ರಹ್ಲಾದ ಹೇಳಿದ. ಶಂಭೂಕನು ಬ್ರಾಹ್ಮಣರ ವಿಷಯದ ಹೆಚ್ಚಿಗೆ ತಲೆ ಓಡಿಸಿದರೆ ಅದೇನೋ ಆಗಿ ಬ್ರಾಹ್ಮಣ ಕೋಪಗೊಂಡು ಶಾಪ ಹಾಕಿದರೆ ಯಾಕೆ ಬೇಕು ಅಂಥೇಳಿ ತಕ್ಷಣದಲ್ಲಿ ಆತ ಎರಡು ಸಾವಿರ ಸುವರ್ಣ ನಾಣ್ಯಗಳನ್ನು ಪ್ರಹ್ಲಾದನಿಗೆ ಕೊಡುವುದಾಗಿ ನೀರು ಬಿಟ್ಟು ಸಂಕಲ್ಪ ಮಾಡಿದ. ಅಲ್ಲಿಂದ ಪ್ರಹ್ಲಾದನು ಅವಂತಿಪುರಕ್ಕೆ ಬಂದು ಸರ್ಪಕ್ಕೆ ಶಂಭೂಕನ ದಾನ ಸಂಕಲ್ಪವನ್ನು ತಿಳಿಸಿ ಹೇಳುತ್ತಿರುವಾಗಲೇ ಕಪಿಲನು ಮನೆಗೆ ಬಂದನು. ಸುಶೀಲೆಯು ಕಪಿಲನಲ್ಲಿ ಗಾಬರಿಯಿಂದ ಏನೇನೋ ಹೇಳಕ್ಕೆ ಹೋದ್ಲು, ಹಿಂಗೊಬ್ಬರು ಬಂದಾರ ಹಿಂಗಾಗಿ ಅಂತ ಏನೋ ಹೇಳೋಕೆ ಹೋದ್ಲು. ಕಪಿಲನಿಗೆಲ್ಲ ಅರ್ಥ ಆಗಿ ಆಯ್ತು ನನ್ನ ಧನ ಎಲ್ಲ ಹೋಯ್ತು ಅಂಥೇಳಿ ಆ ಧನಾಗಾರಕ್ಕೂ ಹೋಗಿ ತಾನು ಹಣನ ತಗೋಬೇಕಂತೇಳಿ ಹೋದಾಗ ಸರ್ಪವು ಕಪಿಲನನ್ನು ತಡೆಯಿತಷ್ಟೇ ಅಲ್ಲ, ಮನುಷ್ಯವಾಣಿಯಲ್ಲಿ ಪರ್ಣಾದನಿಗೆ ಹಣ ತೆಗೆದುಕೊಳ್ಳಲು ಹೇಳಿತು. ಪರ್ಣಾದನು ದ್ರವ್ಯರಾಶಿಗೆ ಕೈ ಹಾಕಿ ತನಗೆ ಬೇಕಾಗಿದ್ದ ಎರಡು ಸಾವಿರ ಸುವರ್ಣ ನಾಣ್ಯಕ್ಕಿಂತಲೂ ಅಧಿಕವಾಗಿ ಒಂದೇ ಸಲಕ್ಕೆ ಎತ್ತಿಕೊಂಡರೂ ಸ್ವಲ್ಪ ಆಸೆಯಿಂದ ಎರಡನೇ ಸಲಕ್ಕೆ ಕೈ ಹಾಕಲು ಮುಂದಾದಾಗ ಸರ್ಪ ಹೇಳಿತು, ಎಲೆ ಬ್ರಾಹ್ಮಣನೇ, ನಿನಗೆ ಅಗತ್ಯವಿರುವುದಕ್ಕಿಂತಲೂ ಹೆಚ್ಚಿಗೆ ಪಡೆದ ಮೇಲೆಯೂ ಇನ್ನೂ ಬೇಕೆಂಬ ಆಸೆ ಹುಟ್ಟಿದ್ದು ತರವಲ್ಲ. ಮಳೆ, ಗಾಳಿ, ಬಿಸಿಲು ಯಾವುದನ್ನೂ ಲೆಕ್ಕಿಸದೆ ಗಳಿಸಿರ್ತಕ್ಕಂಥ ಕಪಿಲನಿಗೂ ಕೂಡ ಈ ದ್ರವ್ಯರಾಶಿಯಲ್ಲಿ ಒಂದೇ ಒಂದು ಬಿಡಿಗಾಸು ತೆಗೆದುಕೊಳ್ಳುವ ಅಧಿಕಾರವಿಲ್ಲ. ಹೀಗಿರುವಾಗ ನೀನು ಅದೆಂತೂ ಹೆಚ್ಚಿನದನ್ನು ತೆಗೆದುಕೊಳ್ಳುವೆ? ಅಯ್ಯ ಪ್ರಣಾದನೆ, ಮನುಷ್ಯನು ಏನು ಉಣ್ಣುತ್ತಾನೋ ಏನು ದಾನ ಮಾಡುತ್ತಾನೋ ಅದಷ್ಟೇ ಅವನದು, ಇನ್ನುಳಿದದ್ದು ಪರರ ಸ್ವತ್ತು. ಕಪಿಲನು ಪರರ ಸ್ವತ್ತನ್ನು ರಕ್ಷಿಸುತ್ತಿದ್ದಾನಷ್ಟೇ. ಈಗ ನೋಡ್ರಿ, ಹಿಂದೆ ದಾನವೀರ ಶೂರ ಕರ್ಣ ಅಂತ ಹೇಳಿ ಕರ್ಣನಿಗೆ ಹೇಳಿದ್ವಿ. ಕರ್ಣ ತನ್ನ ಮೈ ಮೇಲಿರ್ತಕ್ಕಂಥ ಒಡವೆಗಳನ್ನೆಲ್ಲ ಮುತ್ತು ಹವಳದಿಂದ ಕುಡಿದು ಎಲ್ಲದನ್ನೂ ದಾನ ಮಾಡಿಬಿಡ್ತಾ ಇದ್ದ. ಹಾಗಾದರೆ ಆತ ಮೃತನಾದ ನಂತರ ಆತನ ಸ್ವರ್ಗದ ಲೋಕದ ರಾಶಿ ರಾಶಿ ಮುತ್ತು ಹವಳ ಬಂಗಾರ ಇದೇ ಇತ್ತಂತೆ. ಊಟ ಇಲ್ಲ, ನೀರಿಲ್ಲ. ಯಾಕಂದ್ರೆ ಏನು ದಾನ ಮಾಡಿರ್ತೇವೋ ಅದು ಮಾತ್ರ ನಮಗೆ ಅನಂತ ಮಡಿಯಾಗಿ ಸಿಗ್ತದೆ. ಹಾಗಾದರೆ ಮುಂದೇನು ಅಂತ ಹೇಳಗತಿ ಆದಾಗ ಮತ್ತೇನಪ್ಪ ಅಂತಂದ್ರೆ ಈ ಎಲ್ಲ ಭೂಲೋಕಕ್ಕೆ ಹದಿಮೂರು ದಿವಸ ಕಳಿಸಿಕೊಟ್ಟು ಈ ಎಲ್ಲ ದಾನಗಳನ್ನು ಅದರಿಂದ ಮಾಡಿಸಿ ಮುಂದಕ್ಕೆ ಅದನ್ನ ಎಲ್ಲ ಸಿಕ್ಕದ ವ್ಯವಸ್ಥೆ ಆಯಿತು. ಅದರಿಂದಲೇ ನಾವು ಮೃತರಾದಾಗ ಹನ್ನೆರಡನೇ ದಿವಸ ಏನಪ್ಪ ಅಂತಂದ್ರೆ ಇವೆಲ್ಲದನ್ನು ಪಾದರಕ್ಷೆ, ಛತ್ರಿ, ಆಮೇಲೆ ಬ್ಯಾಟ್ರಿ, ವಸ್ತ್ರ, ಧನ, ಕನಕ, ಅನ್ನ ಇದನ್ನೆಲ್ಲ ದಾನ ಮಾಡ್ತಕ್ಕಂಥ ಪರಿಪಾಠ ಬಂದದ್ದು. ಧನಕ್ಕೆ ಮೂರು ಅವಸ್ಥೆಗಳಷ್ಟೇ. ಅದನ್ನು ದಾನ ಮಾಡ್ಬೋದು, ಅದರಿಂದ ಭೋಗ ಮಾಡ್ಬೋದು, ಇಲ್ಲ ಅದು ನಾಶ ಆಗಿ ಹೋಗ್ತದೆ. ಮೂರು ಅವಸ್ಥೆ. ಕಪಿಲ ದಾನನೂ ಮಾಡಲಿಲ್ಲ, ಭೋಗಿಸಲೂ ಇಲ್ಲ. ಇನ್ನು ಉಳಿದದ್ದು ಮೂರನೇ ಅವಸ್ಥೆ, ಅದು ನಾಶ. ಅದು ಬೇರೆ ಬೇರೆ ರೀತಿಯಲ್ಲಿ ಆಗಲಿದೆ ಅಂತ ಕಪಿಲನು ಹೇಳಿದ್ದನ್ನು ಕಪಿಲ ಕೇಳಿಸಿಕೊಂಡು ಪಶ್ಚಾಪ ಪಶ್ಚಾತ್ತಾಪದಿಂದ ಸರ್ಪದ ಮುಂದೆ ಕೈ ಮುಗಿದು ನಿಂತು, ಸರ್ಪವೇ, ನಾನು ಈವರೆಗೆ ಧನಾಪೇಕ್ಷೆಯಾಗಿ ಮಾಡಿದ ಪಾಪಗಳ ನಾಶ ಹೇಗೆ ಆಗುತ್ತದೆ? ನಾನು ಹೇಗೆ ವಿಷ್ಣು ಲೋಕವನ್ನು ಕುರಿತು ಮುಕ್ತಿಯನ್ನು ಪಡೆಯಬಲ್ಲೆ? ದಯಮಾಡಿ ಹೇಳಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಆ ಸರ್ಪವು ಜಗತ್ತಿಗೆ ಹಿತವಾಗುವ ಯಾವ ಮಾತುಗಳನ್ನು ಹೇಳಿತು ಅನ್ನುವುದನ್ನು ನಾಲ್ಕನೇ ಭಾಗದಲ್ಲಿ ತಿಳಿದುಕೊಳ್ಳೋಣ. ಶ್ರೀಕೃಷ್ಣಾರ್ಪಣ ಮಸ್ತು.